ಕಾಂತದ ವಿಧಗಳು. ಇವತ್ತು ಕಾಂತವನ್ನು ನಾವು ಪ್ರಮುಖವಾಗಿ ಮೂರು ವಿಧಗಳಾಗಿ ವರ್ಗೀಕರಿಸ್ತೀವಿ. ಮೊದಲೇದು ಕೋಲಿನ ಆಕಾರ ಹೋಲ್ತಕ್ಕಂಥದ್ದು, ಉದ್ದಾಗಿರ್ತಕ್ಕಂಥ, ನೇರವಾಗಿರ್ತಕ್ಕಂಥದ್ದು ಇದೆ. ಇದನ್ನು ದಂಡಕಾಂತ ಅಂತ ಕರಿತೀವಿ, ದಂಡಕಾಂತ. ನೆಕ್ಸ್ಟ್ ಎರಡನೇ ವಿಧ ಯಾವುದಂದ್ರೆ ಕುದುರೆಯ ನಾಲನ್ನು ಹೋಲ್ತಕ್ಕಂಥದ್ದು, ಕುದುರೆ ಲಾಳಕಾಂತ ಅಂತ ಕರೀತಾರೆ. ಕುದುರೆಗೆ ಹಾಕಿಸ್ತೀವಲ್ಲ, ದನಗಳಿಗೆ ಕುದುರೆಗೆ ಹಾಕ್ತಕ್ಕಂಥ ಕುದುರೆ ಲಾಳಕಾಂತ, ಹಾರ್ಶು ಶೇಪ್ ಮ್ಯಾಗ್ನೆಟ್ ಅಂತಾರೆ. ಇನ್ನು ಸೂಜಿಕಾಂತ. ಇತ್ತೀಚೆಗೆ ಇವನ್ನ ಸಿಲಿಂಡ್ರಿಕಲ್ ಟೈಪನ್ನು ಮಾಡ್ತಾರೆ ಅಯಸ್ಕಾಂತಗಳನ್ನು. ಇನ್ನು ವೃತ್ತಾಕಾರದಲ್ಲಿನೂ ಮಾಡಿಟ್ಟಿರ್ತಾರೆ, ಹೌದಾ? ಹೀಗೆ ಡಂಬಲ್ ಶೇಪ್ ಮಾಡ್ತಾರೆ. ಯಾವ ಶೇಪ್ ಬೇಕೋ ಅವನ ಕಾಂತಗಳನ್ನು ಮಾಡ್ಕೊಳ್ತಾರೆ. ಬಾಲ್ಸ್ ಥರ ಮಾಡ್ಕೊಳ್ತಾರೆ, ಓಲ್ ಶೇಪ್ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಪ್ರಮುಖವಾಗಿ ಮೂರು ವಿಧಗಳದಾವೆ ಇಲ್ಲಿ. ಮೊದಲೇ ವಿಧ ಇದು ದಂಡಕಾಂತ, ಇದನ್ನು ಬಾರ್ ಮ್ಯಾಗ್ನೆಟ್ ಅಂತ ಕರಿತೀವಿ. ಇನ್ನು ಹಾರ್ಶು ಶೇಪ್ ಮ್ಯಾಗ್ನೆಟ್, ಕುದುರೆ ಲಾಳಕಾಂತ ಅಂತ ಕರಿತೀವಿ. ಇನ್ನು ಸೂಜಿಕಾಂತ ಅಂತ ಇದನ್ನು ಕರಿತೀವಿ. ಇತ್ತೀಚೆಗೆ ವೃತ್ತಾಕಾರದಲ್ಲಿಯೂ ಬಂದಿದ್ದವು. ಹಾಗೆಯೇ ಸಿಲಿಂಡ್ರಿಕಲ್ ಆ ರೂಪದಲ್ಲಿಯೂ ಕಾಂತಗಳನ್ನು ಮಾಡ್ತಾರೆ. ಈ ರೀತಿ ಕಾಂತಗಳನ್ನು ಮೂರು ರೀತಿ ವರ್ಗೀಕರಣ ಮಾಡ್ತೇವೆ ನಾವು.